ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಇಂದು ನಾವು ಪ್ರಸ್ತುತ ಟ್ರೆಂಡ್ನಲ್ಲಿರುವ ಕಥಾ ಚಲನಚಿತ್ರವನ್ನ ವಿವರಿಸಲಿದ್ದೇವೆ. ಆದ್ದರಿಂದ ವಿಡಿಯೋ ನೋಡಿ. ಇಂದಿನ ಕಥೆಯನ್ನ ಪ್ರಾರಂಭಿಸೋಣ. ಚಿತ್ರದ ಆರಂಭದಲ್ಲಿ ನಾವು ಭೇಟಿಯ ದೃಶ್ಯವನ್ನ ನೋಡುತ್ತೇವೆ. ಅಲ್ಲಿ ಚಲನಚಿತ್ರೋದ್ಯಮದ ಪ್ರತಿಯೊಬ್ಬರೂ ಅಯ್ಯ ಎಂದು ಕರೆಯುವ ನಿರ್ದೇಶಕ. ಅವನು ತನ್ನ ಹಳೆಯ ಸ್ನೇಹಿತ ನಿರ್ಮಾಪಕ ಮಾರ್ಟಿನ್ನನ್ನ ಭೇಟಿಯಾಗಲು ಬರುತ್ತಾನೆ. ಒಂದು ಕಾಲದಲ್ಲಿ ಉತ್ತುಂಗದಲ್ಲಿದ್ದ ಮಾರ್ಟಿನ್ ಅವರ ನಿರ್ಮಾಣ ಸಂಸ್ಥೆ ಮುಚ್ಚುವ ಅಂಚಿನಲ್ಲಿದೆ. ಅಯ್ಯ ನನಗೆ ಸಹಾಯ ಮಾಡಬಹುದು ಎಂಬ ಭರವಸೆಯಿಂದ ಮಾರ್ಟಿನ ಕಣ್ಣುಗಳು ತುಂಬಿವೆ. ವರ್ಷಗಳ ಹಿಂದೆ ಸ್ಥಗಿತಗೊಂಡಿದ್ದ ತಮ್ಮ ಶಾಂತ ಚಿತ್ರವನ್ನ ಪುನರಾರಂಭಿಸುವ ಸಮಯ ಬಂದಿದೆ ಎಂದು ಆತ್ ಅಯ್ಯಾಲಿಗೆ ಹೇಳುತ್ತಾನೆ. ಅಯ್ಯ ಕೇಳುತ್ತಾಳೆ, ಸರಿ, ಆದರೆ ಮುಖ್ಯ ಪಾತ್ರದಲ್ಲಿ ಯಾರು ಇರುತ್ತಾರೆ? ಮಾರ್ಟಿನ್ ಅವರ ಮುಖದಲ್ಲಿ ನಗು ಮೂಡುತ್ತದೆ ಮತ್ತು ಅವರು ನಿಮ್ಮ ಶಿಷ್ಯ ಡಿ ಕೆ ಮಹಾದೇವನ್ ಯಾರು ಎಂದು ಹೇಳುತ್ತಾರೆ. ಈ ಹೆಸರನ್ನ ಕೇಳಿದಾಗ ಅಯ್ಯನ ರಕ್ತ ಕುದಿಯುತ್ತದೆ ಮತ್ತು ನನ್ನ ಚಿತ್ರಕ್ಕೆ ಹೌದು ಎಂದು ಹೇಳಲು ಅವನು ಯಾರು ಎಂದು ಹೇಳುತ್ತಾನೆ. ನನ್ನ ಕಥೆ ನನ್ನ ದೃಷ್ಟಿಕೋನವಾಗಿದೆ. ಯಾರು ಮುನ್ನಡೆಸಬೇಕು ಎಂಬುದನ್ನ ನಾನೇ ನಿರ್ಧರಿಸುತ್ತೇನೆ. ನಾನು ಆ ವ್ಯಕ್ತಿಯೊಂದಿಗೆ ಕೆಲಸ ಮಾಡಲು ಸಾಧ್ಯವಿಲ್ಲ. ವಾಸ್ತವವಾಗಿ ಕೋಪವು ಸಮರ್ಥನೀಯವಾಗಿತ್ತು. ಮಹಾದೇವನ್ ಅವರೊಂದಿಗಿನ ಆಕೆಯ ಸಂಬಂಧವು ಬಹಳ ಹಿಂದೆಯೇ ಕೊನೆಗೊಂಡಿತು. ಈಗ ಏನಾಯಿತು? ಈ ಇಬ್ಬರ ನಡುವೆ ಆತನು ನಮ್ಮನ್ನೇ ನಂತರ ತಿಳಿದುಕೊಳ್ಳುತ್ತಾನೆ. ಆಗ ಮಾರ್ಟಿನ್ ಈಗ ನಾಶದ ಅಂಚಿನಲ್ಲಿದ್ದು ಈ ಚಲನಚಿತ್ರ ಮಾತ್ರ ನನ್ನ ಕಂಪನಿಗೆ ಹೊಸ ಜೀವನವನ್ನ ನೀಡಬಲ್ಲದು ಎಂದು ಬೇಡಿಕೊಳ್ಳುತ್ತಾನೆ. ಇದು ನಮ್ಮೆಲ್ಲರಿಗೂ ಕೊನೆಯ ಅವಕಾಶ. ನನಗಾಗಿ ಈ ಚಿತ್ರವನ್ನ ಮಾಡಿ. ಗುರುಗಳ ಗೌರವ ಮತ್ತು ನಿರ್ಮಾಪಕರ ಒತ್ತಾಯದ ಮುಂದೆ ಅಯಾ ಯಾವ ತ್ಯಾಗವನ್ನ ಮಾಡುತ್ತಾನೆ ಎಂಬುದನ್ನು ದಯವಿಟ್ಟು ಆಲಿಸಿ. ಆದರೆ ಅವನ ಹೃದಯವು ಇನ್ನೂ ಮಹಾದೇವನ್ ಕಡೆಗೆ ಕೋಪದಿಂದ ತುಂಬಿತ್ತು. ಅದರ ನಂತರ ಶೀಘ್ರದಲ್ಲೇ ಸೆಟ್ನಲ್ಲಿ ಕೆಲಸ ಪ್ರಾರಂಭವಾಗುವುದನ್ನು ನಾವು ನೋಡುತ್ತೇವೆ. ಅಯ್ಯ ನೇರವಾಗಿ ತನ್ನ ನಾಯಕಿ ಕುಳಿತಿದ್ದ ಮೇಕಪ್ ಕೋಣೆಗೆ ಹೋಗುತ್ತಾಳೆ. ಕುಮಾರಿ ಕುಮಾರಿ ಬರ್ಮಾದ ನಿರಾಶ್ರಿತರಾಗಿತ್ತು. ಅಯ್ಯಲು ಅವರನ್ನು ಹುಡುಕೊಂಡು ಚಿತ್ರರಂಗದಲ್ಲಿ ದೊಡ್ಡ ಅವಕಾಶವನ್ನ ನೀಡಿದ್ದಾರೆ. ಅವರು ಕೇವಲ ನಿರ್ದೇಶಕರಲ್ಲ, ಕುಮಾರಿಗೆ ತಂದೆ ಮತ್ತು ಗುರುವಿದ್ದಂತೆ. ಇಲ್ಲಿ ಅಯ್ಯ ಈ ಚಿತ್ರದ ನಾಯಕ ಮಹಾದೇವನಲ್ಲ, ನೀವು ಕುಮಾರಿ ಎಂದು ಕುಮಾರಿಗೆ ಹೇಳುತ್ತಾಳೆ. ಇದು ನನ್ನ ತಾಯಿಯನ್ನ ಆಧರಿಸಿದ ಕಥೆ, ನನ್ನ ಹೃದಯದ ಒಂದು ಭಾಗ. ಏನಾಗುತ್ತದೆಯಾದರೂ ನೀವು ನಿಮ್ಮ ಸಂಪೂರ್ಣ ಆತ್ಮವನ್ನು ಈ ಕೆಲಸದಲ್ಲಿ ತೊಡಗಿಸುತ್ತೀರಿ ಎಂದು ನಾನು ನಿಮಗೆ ಭರವಸೆ ನೀಡುತ್ತೇನೆ. ಇದನ್ನು ಕೇಳಿದ ಕುಮಾರಿ ಕೂಡ ಭಾವುಕಳಾಗಿ, ಅಯ್ಯ ನೀನು ನನ್ನ ಗುರು ಎಂದು ಹೇಳುತ್ತಾಳೆ. ನಿನಗೆ ಏನು ಬೇಕೋ ಅದನ್ನು ಮಾಡುತ್ತೇನೆ. ಆಗ ಯಾನ ಮನಸ್ಸಿನಲ್ಲಿ ಬೇರೆ ಏನಾದರೂ ನಡೆಯುತ್ತಿದೆ ಎಂದು ನಮಗೆ ತಿಳಿಯುತ್ತದೆ. ಚಿತ್ರದ ಕಥೆಯಲ್ಲಿ ನಾಯಕನ ಪಾತ್ರವನ್ನು ದುರ್ಬಲಗೊಳಿಸುವ ಮೂಲಕ ಕುಮಾರಿಯ ಪಾತ್ರವನ್ನು ಸಂಪೂರ್ಣ ಖ್ಯಾತಿಯನ್ನ ನಾಶಪಡಿಸುತ್ತದೆ ಎಂಬುದು ಅವನ ಯೋಜನೆಯಾಗಿತ್ತು. ಇದರಿಂದ ಮಹಾದೇವನನು ನಾಯಕಿಯ ಮುಂದೆ ಮರೆಯಾಗುತ್ತಾನೆ ಎಂದು ಜನರು ಭಾವಿಸಿದರು. ಮಹಾದೇವನ್ ಇಂದಿನ ಯುಗದ ಅತಿದೊಡ್ಡ ತಾರೆ ಎಂದು ನಮಗೆ ತಿಳಿಯುತ್ತದೆ. ಅವರ ಪ್ರತಿಯೊಂದು ಚಿತ್ರವೂ ಹಿಟ್ಟಾಗುತ್ತಿದೆ. ಇಲ್ಲಿ ಅವನು ಸೆಟ್ಗೆ ಬಂದ ತಕ್ಷಣ ಎಲ್ಲರೂ ಅವನನ್ನು ನೋಡಲು ಓಡುತ್ತಾರೆ. ಆದರೆ ಆತ ತನ್ನ ಸ್ಥಾನದಿಂದ ಹಿಂದೆ ಸರಿಯುವುದಿಲ್ಲ.
ಅದರ ನಂತರ ಮಹಾದೇವನವರು ಬಂದ ಮೊದಲ ದಿನವೇ ತಮ್ಮ ರಾಕನ್ನು ತೋರಿಸಲು ಪ್ರಾರಂಭಿಸುತ್ತಾರೆ ಮತ್ತು ಅವರು ಚಿತ್ರದ ಹೆಸರು ಶಾಂತಾ ನಹಿ ಕಾಂತೆಂದು ಹೇಳುತ್ತಾರೆ. ಅದೇ ಸಮಯದಲ್ಲಿ ನಾನು ಹಿಂದಿನ ಕ್ಲೈಮ್ಯಾಕ್ಸ್ ಅನ್ನು ಬದಲಾಯಿಸಿದ್ದೇನೆ ಎಂದು ಅವರು ಹೇಳ್ತಾರೆ. ವಾಸ್ತವವಾಗಿ ಮಹದೇವ್ ಹಳೆಯ ಅನ್ನು ತೊರೆದರು, ಏಕೆಂದರೆ ನಾಯಕ ಕ್ಲೈಮ್ಯಾಕ್ಸ್ನಲ್ಲಿ ಸಾಯುತ್ತಂತಾನೆ ಮತ್ತು ಸೂಪರ್ ಸ್ಟಾರ್ ಈ ರೀತಿ ಸತ್ತರೆ ಚಿತ್ರವು ಕೆಟ್ಟದಾಗಿ ಸೋಲುತ್ತದೆ. ಆದ್ದರಿಂದ ಮಹದೇವನ್ ಅಂತ್ಯವನ್ನು ಬದಲಾಯಿಸಿದರು. ನಂತರ ಮಹದೇವನ್ ನೇರವಾಗಿ ಸಹಾಯಕ ನಿರ್ದೇಶಕ ಬಾಬು ಅವರೊಂದಿಗೆ ಮಾತನಾಡುತ್ತಾನೆ ಮತ್ತು ಅಯ್ಯಲನ್ನು ನೋಡಿಲ್ಲವೆಂಬಂತೆ ತೋರಿಸುತ್ತಾನೆ. ನಂತರ ಬಾಬು ಅದಕ್ಕೆ ಒಪ್ಪುತ್ತಾನೆ ಮತ್ತು ಮೊದಲ ದಿನ ಬಾಬು ದುಃಖದ ದೃಶ್ಯವೊಂದನ್ನು ಮಾಡಲು ಕೇಳುತ್ತಾನೆ. ಆದರೆ ಮೊದಲ ಶಾಟ್ ಭಾವನಾತ್ಮಕವಾಗಿರುವುದಿಲ್ಲ, ಆದ್ರೆ ನಾನು ಮನೆಗೆ ಬಂದು ನನ್ನ ಹೆಂಡತಿಯೊಂದಿಗೆ ಮಾತನಾಡಬೇಕಾದ ದೃಶ್ಯವನ್ನು ಮಾರುತ್ತೇವೆ ಎಂದು ಮಹದೇವನ್ ಹೇಳ್ತಾರೆ. ಒಂದು ರೀತಿಯಲ್ಲಿ ಮಹದೇವನ್ ಎಲ್ಲದರಲ್ಲೂ ತನ್ನ ಕಾಲು ಅಂಟಿಕೊಂಡಿದ್ದನು. ಅದೇ ಸಮಯದಲ್ಲಿ ಮಹದೇವನ್ ಅವರು ಎಲ್ಲ ದೃಶ್ಯಗಳು, ಸಂಭಾಷಣೆಗಳು, ಪುಟ ಸಂಖ್ಯೆಗಳನ್ನು ಹೊಂದಿರುವ ರೀತಿಯಲ್ಲಿ ತಮ್ಮ ಸಿದ್ಧತೆಯೊಂದಿಗೆ ಬಂದಿದ್ದರು ಎಂದು ನಾವು ನೋಡಬಹುದು. ನಂತರ ಮಹದೇವನ್ ತನ್ನ ಮೊದಲ ಶಾಟ್ ನೀಡುತ್ತಾನೆ ಮತ್ತು ಎಲ್ಲರೂ ನಟನೆಯನ್ನು ನೋಡಿ ಚಪ್ಪಾಳೆ ತಟ್ಟಲು ಪ್ರಾರಂಭಿಸುತ್ತಾರೆ. ಆದರೆ ಆಯಾ ತನ್ನ ಸ್ಥಳದಿಂದ ಕತ್ತರಿಸಿ ಎಂದು ಹೇಳುವುದಿಲ್ಲ. ಈ ಸಮಯದಲ್ಲಿ ಮಹಾದೇವನ್ ಯಾರ ಬಗ್ಗೆಯೂ ತಲೆಕೆಡಿಸಿಕೊಳ್ಳದೆ ಶಾಟ್ ಓಕೆ ಎಂದು ತನ್ನನ್ನು ತಾನು ಕತ್ತರಿಸಿಕೊಂಡಿದ್ದಾನೆ ಎಂದು ಹೇಳುವ ಮೂಲಕ ದೃಶ್ಯವನ್ನು ಕೊನೆಗೊಳಿಸುತ್ತಾನೆ. ಅಂದರೆ ಸೆಟ್ನಲ್ಲಿ ಆಯಾ ಈಗ ಹೆಸರಿನ ನಿರ್ದೇಶಕರಾಗಿದ್ದರು. ಇಡೀ ಅಧಿಕಾರವು ಮಹಾದೇವನನ ಕೈಯಲ್ಲಿತ್ತು. ಅದರ ನಂತರ ಮಹಾದೇವನ್ ಫ್ರೇಮಿಂಗ್ ಏನು, ಲೈಟಿಂಗ್ ಏನು ಮತ್ತು ಕ್ಯಾಮೆರಾ ಆಂಗಲ್ ಏನು ಎಂದು ನಿರ್ಧರಿಸಲು ಪ್ರಾರಂಭಿಸಿದ್ದರು ಮತ್ತು ಎಲ್ಲವೂ ಸಹಾಯಕ ನಿರ್ದೇಶಕ ಬಾಬು ಮೂಲಕವೇ ಅಯ್ಯಾಗೆ ತಲುಪುತ್ತಿತ್ತು. ಇದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಯಿತು. ಆದರೆ ಆತ ಏನನ್ನೂ ಹೇಳಲಿಲ್ಲ. ನಂತರ ಒಂದು ದಿನ ಮಹಾದೇವನ್ ಆ ದೃಶ್ಯವನ್ನು ಕುಮಾರಿಗೆ ವಿವರಿಸಿದಾಗ ಅವಳು ಎಲ್ಲರ ಮುಂದೆ ನಾನು ಅಯ್ಯ ಆಜ್ಞೆಯ ಮೇರೆಗೆ ಮಾತ್ರ ಕೆಲಸ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ನೀವು ಅವರಿಗೆ ಕರೆ ಮಾಡಿ, ಆತ ನನಗೆ ಮಾರ್ಗದರ್ಶನ ನೀಡುತ್ತಾನೆ. ಅವನ ಶಿಷ್ಯನು ಮಹಾದೇವನನ ಮುಂದೆ ಅವನ ಪಕ್ಷವನ್ನು ತೆಗೆದುಕೊಂಡಿದ್ದಾನೆ ಎಂದು ಅಯ್ಯನಿಗೆ ತುಂಬಾ ಸಂತೋಷವಾಗುತ್ತದೆ. ಅದೇ ಸಮಯದಲ್ಲಿ ಈ ಮೊಂಡುತನ ಮತ್ತು ಪ್ರಾಮಾಣಿಕ ಹುಡುಗಿಯ ಬಗ್ಗೆ ಮಹಾದೇವನ್ಗೆ ಸ್ವಲ್ಪ ಗೌರವವಿದೆ. ಅವಳು ನನ್ನ ಮುಂದೆ ಗಾಬರಿಯಾಗಲಿಲ್ಲ. ಸರಿ, ಈಗ ಇಬ್ಬರ ಸಂಯೋಜನೆಯ ದೃಶ್ಯಗಳು ಪ್ರಾರಂಭವಾಗುತ್ತವೆ ಮತ್ತು ಇಲ್ಲಿಯೇ ಆಯಾನ ಯೋಜನೆಯು ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ಕುಮಾರಿ ಕೂಡ ತನ್ನ ಅಭಿನಯದಿಂದ ಮಹಾದೇವನವರಿಗೆ ಹೊಡೆಯಲು ಪ್ರಾರಂಭಿಸುತ್ತಾಳೆ ಮತ್ತು ಚಿತ್ರ ಬಿಡುಗಡೆಯಾದರೆ ಜನರು ನಾಯಕಿಯ ಬಗ್ಗೆ ಮಾತನಾಡುತ್ತಾರೆ ಮತ್ತು ನಾಯಕನನ್ನು ಮರೆತು ಬಿಡುತ್ತಾರೆ ಎಂದು ಕಾನ್ಹಾ ಸೆಟ್ನಲ್ಲಿ ನಗಲು ಪ್ರಾರಂಭಿಸುತ್ತಾನೆ. ಮಹಾದೇವನನ್ನು ಇದೆಲ್ಲವನ್ನು ಕೇಳಿದಾಗ ಅವನು ತುಂಬಾ ದುಃಖಿತನಾಗುತ್ತಾನೆ, ಏಕೆಂದರೆ ಮಹಾದೇವನನ್ನು ಅಹಂಕಾರದಲ್ಲಿ ಮುರಿದು ಹೋಗಿದ್ದನು. ನಂತರ ಅವನು ತನ್ನ ಆಟವನ್ನು ಆಡಲು ಪ್ರಾರಂಭಿಸುತ್ತಾನೆ ಮತ್ತು ಚಿತ್ರೀಕರಣದ ಸಮಯದಲ್ಲಿ ಮತ್ತೆ ಮತ್ತೆ ರೀಟೇಕ್ಸ್ಗಳನ್ನು ಪಡೆಯಲು ಪ್ರಾರಂಭಿಸುತ್ತಾನು. ಇದರಿಂದ ಅವನು ಕುಮಾರಿಗಿಂತ ಉತ್ತಮವಾಗಿ ನಟಿಸಬಹುದು ಮತ್ತು ಎಲ್ಲರನ್ನೂ ಹೊಗಳಬಹುದು. ನಂತರ ಒಂದು ದಿನ ರೊಮ್ಯಾಂಟಿಕ್ ದೃಶ್ಯವೊಂದರಲ್ಲಿ ಕುಮಾರಿ ಮಹಾದೇವನ್ನ ಕೆನ್ನೆಯ ಮೇಲೆ ಕೈ ಹಾಕಬೇಕಾಗುತ್ತದೆ. ಆದರೆ ತನ್ನ ಗುರು ಅಯ್ಯ ಅವರ ಅವಮಾನವನ್ನು ನೋಡಿದ ಕುಮಾರಿಗೆ ತನ್ನ ಮನಸ್ಸಿನಲ್ಲಿ ಏನು ಬರುತ್ತದೆ ಎಂದು ತಿಳಿದಿಲ್ಲ ಮತ್ತು ಆಕೆ ಮಹಾದೇವನ್ಗೆ ಜೋರಾಗಿ ಕಪಾಳಮೋಕ್ಷ ಮಾಡುತ್ತಾಳೆ. ಇದನ್ನು ನೋಡಿ ಎಲ್ಲರೂ ದಂಗಾಗುತ್ತಾರೆ. ಆದರೆ ಇದು ಒಬ್ಬ ವ್ಯಕ್ತಿಯು ಕನ್ಯೆಯೊಬ್ಬಳನ್ನು ಶೂಟ್ ಮಾಡುತ್ತಾನೆ. ಮರುದಿನ ಬೆಳಿಗ್ಗೆ ಕುಮಾರಿಯ ಶವ ಪತ್ತೆಯಾಯಿತು. ಇದನ್ನು ನೋಡಿ ಅಯ್ಯಳ ಹೃದಯವು ನಡುಗುತ್ತದೆ. ಪೊಲೀಸರು ಕೂಡ ಸ್ಥಳಕ್ಕೆ ತಲುಪಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ತನಿಖೆಯನ್ನು ಪ್ರಾರಂಭಿಸಿದರು. ಕೋಣೆಯಲ್ಲಿ ರಕ್ತಸಿಕ್ತ ಬೂಟುಗಳ ಕುರುಹುಗಳಿದ್ದವು, ಆದರೆ ಬಂದೂಕು ಕಾಣೆಯಾಗಿತ್ತು. ನಂತರ ಅಯ್ಯಳ ಲಾಕರ್ ತೆರೆದಾಗ ನನಗೆ ಸಂಖ್ಯೆ ನೆನಪಿಲ್ಲ ಎಂದು ಹೇಳುತ್ತಾನೆ. ಅದೇ ಸಮಯದಲ್ಲಿ ಸ್ವಲ್ಪ ಸಮಯದ ನಂತರ ಈ ನಾಯಕ ಮತ್ತು ನಾಯಕಿ ಮದುವೆಯಾಗಲು ಹೊರಟಿದ್ದಾರೆ ಎಂದು ತನಿಖೆಯಿಂದ ತಿಳಿದುಬಂದಿದೆ. ಅದೇ ಸಮಯದಲ್ಲಿ ಮಹಾದೇವನನ ಹೆಂಡತಿ ಚಿತ್ರೀಕರಣ ನೋಡಲು ಹೋದಾಗ ಮಾತ್ರ ಈ ಕೊಲೆ ದಡ್ಡೀತೆ. ನಿರ್ಮಾಪಕರಿಂದ ಕಂಕಣವನ್ನು ಪಡೆದ ಕುಮಾರಿಯ ಸ್ನೇಹಿತ ಕೂಡ ನಿರ್ಮಾಪಕ ಮಾರ್ಟಿನ್ಗೆ ಆಪ್ತರಾಗಿದ್ದರು ಎಂದು ನಂತರ ಬಹಿರಂಗವಾಗತ್ತೆ. ಮತ್ತೊಂದು ಆಘಾತಕಾರಿ ಸಂಗತಿಯೆಂದರೆ ನಿರ್ಮಾಪಕರು ಛಾಯಾಗ್ರಾಹಕನೊಬ್ಬನಿಂದ ಮಹಾದೇವನ್ ಮತ್ತು ಕುಮಾರಿಯವರ ಚಿತ್ರಗಳನ್ನು ಕ್ಲಿಕ್ಕಿಸಿದ್ದರು. ನಂತರ ಅದನ್ನು ಅಯ್ಯ ತೆಗೆದುಕೊಂಡರು. ಇಲ್ಲಿ ಇನ್ಸ್ಪೆಕ್ಟರ್ ಮಹಾದೇವನನಿಗೆ ಪಾಠ ಕಲಿಸಲು ಕುಮಾರಿ ಅಥವಾ ಮಹಾದೇವನ ಹೆಂಡತಿ ಗಾಯತ್ರಿಯನ್ನ ಪಡೆಯಲು ಮಾರ್ಟಿನ್ ಈ ಕೊಲೆಯನ್ನ ಮಾಡಿರಬಹುದು ಮತ್ತು ಪ್ರತೀಕಾರ ತೀರಿಸಿಕೊಳ್ಳಲು ಅಯ್ಯ ಈ ಕೊಲೆಯನ್ನ ಮಾಡಿರಬಹುದು ಎಂದು ಶಂಕಿಸುತ್ತಾನೆ. ನಂತರ ಮಹಾದೇವನ್ ಮತ್ತು ಗಾಯತ್ರಿಯನ್ನ ವಿಚಾರಣೆಗೆ ಕರೆಸಲಾಗುತ್ತೆ ಮತ್ತು ಕುಮಾರಿ ಸತ್ತಿದ್ದಾಳೆ ಎಂದು ಮಹಾದೇವನಿಗೆ ತಿಳಿಯುತ್ತದೆ. ನಂತರ ಮಹಾದೇವನ್ ಅಯ್ಯಲೊಂದಿಗೆ ಜಗಳವಾಡಲು ಪ್ರಾರಂಭಿಸುತ್ತಾನೆ ಮತ್ತು ಇದಕ್ಕೆ ವಿರುದ್ಧವಾಗಿ ಅಯ್ಯ ಇದೆಲ್ಲವನ್ನೂ ನೀನು ಮಾಡಿರಬೇಕು ಎಂದು ಮಹಾದೇವನ್ ಮೇಲೆ ಆರೋಪ ಮಾಡುತ್ತಾನೆ. ಅದರ ನಂತರ ಸಾಕಷ್ಟು ವಿಚಾರಣೆಗಳು ನಡೆಯುತ್ತವೆ ಮತ್ತು ನಂತರ ಒಂದು ದಿನ ಮಹಾದೇವನ್ನು ಚಾಲಕ ಸತ್ಯವನ್ನು ಹೇಳುತ್ತಾನೆ. ಆತ ಗಾಯತ್ರಿಯ ಕುಟುಂಬದ ನಿಷ್ಠಾವಂತನಾಗಿದ್ದನು ಮತ್ತು ಮಹಾದೇವನ್ನು ವಂಚನೆಯಿಂದ ಕೋಪಗೊಂಡಿದ್ದು. ಆತನ ಉದ್ದೇಶ ಆಕೆಯನ್ನು ಕೊಲ್ಲುವುದಾಗಿತ್ತು. ಆದರೆ ಆತನ ಬಂದೂಕು ಆಕೆಯನ್ನು ಕೊಲ್ಲಲಿಲ್ಲ. ನಂತರ ಮಹಾದೇವನ್ನು ಕುಮಾರಿಯನ್ನು ಪ್ರೀತಿಸುತ್ತಿದ್ದೆ ಮತ್ತು ಅವಳನ್ನು ಮದುವೆಯಾಗಲು ಹೊರಟಿದ್ದನೆ ವಿಚಾರಣೆಯಲ್ಲಿ ಒಪ್ಪಿಕೊಳ್ಳುತ್ತಾನೆ. ಆದ್ದರಿಂದ ಮಹಾದೇವನ್ ಹೌದು ಎಂದು ಹೇಳುತ್ತಾರೆ. ಅದರ ನಂತರ ತನ್ನ ಹೆಸರನ್ನು ಉಳಿಸಿಕೊಳ್ಳಲು ಕುಮಾರಿಯನ್ನು ಮೊದಲು ಮದುವೆಯಾಗುವಕು ಆಕೆಯ ಜೀವವನ್ನು ತೆಗೆದುಕೊಂಡದ್ದು ಮಹಾದೇವನ್ ಎಂದು ಇನ್ಸ್ಪೆಕ್ಟರ್ಗೆ ಮನವರಿಕೆಯಾಗುತ್ತಾನೆ. ಅನುಮಾನದ ಆಧಾರದ ಮೇಲೆ ಮಹಾದೇವನ್ನು ಬಂಧಿಸಲು ಹೋಗುತ್ತಾನೆ. ಆದರೆ ಬಂಧನಕ್ಕೆ ಮುಂಚಿತವಾಗಿ ಮಹಾದೇವನ್ ಚಿತ್ರದ ಕೊನೆಯ ಕ್ಲೈಮ್ಯಾಕ್ಸ್ ದೃಶ್ಯವನ್ನು ಬಿಟ್ಟುಬಿಡಿ ಎಂದು ಇನ್ಸ್ಪೆಕ್ಟರ್ಗೆ ವಿನಂತಿಸುತ್ತಾನೆ. ಅವನು ಅವಳನ್ನು ಶೂಟ್ ಮಾಡಿ ಬರಲು ಬಯಸುತ್ತಾನೆ. ಇದರಿಂದ ಕುಮಾರಿಯ ಕೆಲಸವನ್ನು ಜಗತ್ತು ನೋಡಬಹುದು ಮತ್ತು ನಿರ್ಮಾಪಕರಿಗೆ ತೊಂದರೆಯಾಗುವುದಿಲ್ಲ. ಇವರನ್ನು ಇನ್ಸ್ಪೆಕ್ಟರ್ಗಳೆಂದು ಪರಿಗಣಿಸಲಾಗುತ್ತದೆ. ನಂತರ ಇಲ್ಲಿ ಚಿತ್ರದ ನಾಯಕನು ಸತ್ತ ನಾಯಕಿಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಮಾತನಾಡುತ್ತಾನೆ ಮತ್ತು ಇಲ್ಲಿ ಕುಮಾರಿಯ ಸ್ಥಾನದಲ್ಲಿ ಇನ್ನೊಬ್ಬ ಹುಡುಗಿಯನ್ನು ಮಲಗಿಸಲಾಗುತ್ತದೆ. ಮಹಾದೇವ್ ಇಲ್ಲಿ ನಡೆಸುವುದಿಲ್ಲ. ಅವನು ತಮ್ಮ ಸಂಭಾಷಣೆಗಳನ್ನು ನಿಜವಾದ ನೋವಿನಿಂದ ಮಾತನಾಡುತ್ತಾನೆ ಮತ್ತು ಅಳಲು ಪ್ರಾರಂಭಿಸುತ್ತಾನೆ.
ಸೆಟ್ನಲ್ಲಿ ಎಲ್ಲರೂ ಅಳುತ್ತಿದ್ದರು. ಪಯಾಗಳು ಸಹ ತಮ್ಮ ದ್ವೇಷವನ್ನು ಮರೆತು ಎದ್ದು ನಿಲ್ಲುತ್ತಾರೆ. ಆತನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಅಳಲು ಪ್ರಾರಂಭಿಸಿತು. ಇಲ್ಲಿ ಮಹಾದೇವನ್ನ ನೋವನ್ನು ನೋಡಿದ ಇನ್ಸ್ಪೆಕ್ಟರ್ ನಿಜವಾದ ಪ್ರೇಮಿ ಕೊಲೆಗಾರನಾಗಲು ಸಾಧ್ಯವಿಲ್ಲ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಹೀಗಾಗಿ ಆತನನ್ನು ಬಂಧಿಸಿರಲಿಲ್ಲ. ಅದರ ನಂತರ ನಾವು ಮಹಾದೇವನ್ ಮೇಕಪ್ ರೂಂನಲ್ಲಿ ದುಃಖದಿಂದ ಕುಳಿತಿದ್ದನ್ನು ನೋಡುತ್ತೇವೆ. ನಂತರ ಯಯ್ಯ ಅವನ ಬಳಿಗೆ ಬಂದು, ಮಗನೇ, ನೀನು ಅವನನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದೀಯಾ? ನೀವು ಕೊಲೆಗಾರರಾಗಲು? ನಂತರ ನಾನು ಆಯನನ್ನು ಕೊಂದಿದ್ದೇನೆ ಎಂದು ಮಹಾದೇವನು ಅತಿದೊಡ್ಡ ಬಹಿರಂಗಪಡಿಸುತ್ತಾನೆ. ಇಲ್ಲಿಂದ ದೃಶ್ಯವು ಫ್ಲ್ಯಾಶ್ಬ್ಯಾಕ್ಗೆ ಹೋಗುತ್ತದೆ. ಮಹಾದೇವನನು ಕುಮಾರಿಯ ಚೀಲದಲ್ಲಿ ಫೋಟೋಗಳು ಮತ್ತು ಕ್ಯಾಸೆಟ್ಗಳನ್ನು ಕಂಡಾಗ ಅವನು ಅವಳ ಮಾತನ್ನು ಕೇಳುವುದಿಲ್ಲ. ಮಹಾದೇವನನು ಮೋಸಗಾರನೆಂದು ಕುಮಾರಿ ಅಯ್ಯಲಿಗೆ ಎಲ್ಲಿ ಹೇಳುತ್ತಿದ್ದಾಳೆ ಎಂಬುದನ್ನು ಮಾತ್ರ ಅವನು ಕೇಳುತ್ತಾನೆ. ನಾನು ನಿಮಗೆ ಸತ್ಯವನ್ನು ಹೇಳುತ್ತೇನೆ ಮತ್ತು ಇಬ್ಬರೂ ನಗುತ್ತಾರೆ. ತನ್ನ ಪ್ರತಿಷ್ಠೆಗೆ ಕಳಂಕ ತರಲು ಕುಮಾರಿ ಅಯ್ಯಲೊಂದಿಗೆ ಪಿತೂರಿ ನಡೆಸಿದ್ದಾರೆ ಎಂದು ಮಹಾದೇವನ್ ಭಾವಿಸುತ್ತಾನೆ. ನಂತರ ಅವನು ಅಯ್ಯಲ ರೇನ್ಕೋಟ್ ಮತ್ತು ಶೂ ಧರಿಸಿ ಕುಮಾರಿಯ ಕೋಣೆಗೆ ಬರುತ್ತಾನೆ ಮತ್ತು ಕುಮಾರಿ ಅವನನ್ನು ನೋಡಿ ನಗುವಾಗ ಅವನು ಅವಳ ಮುಖವನ್ನು ನೋಡದೆ ಅವಳನ್ನು ಗುಂಡು ಹಾರಿಸುತ್ತಾನೆ. ಈಗ ಆ ದೃಶ್ಯವು ವರ್ತಮಾನಕ್ಕೆ ಬರುತ್ತದೆ. ಅಲ್ಲಿ ಅಯಾ ಹೇಳುತ್ತಾನೆ, ಓ ಪಾಪಿ, ನೀನು ಅವನ ಮಾತನ್ನು ಕೇಳಿಲ್ಲ. ಆ ಸಮಯದಲ್ಲಿ ನಾವು ಏನು ಮಾತನಾಡುತ್ತಿದ್ದೆವು? ಎಲ್ಲವನ್ನೂ ಆಲಿಸಿ. ನಿಮ್ಮ ತಪ್ಪು ತಿಳುವಳಿಕೆಯಿಂದ ಬಡ ಹುಡುಗಿಯೊಬ್ಬಳು ಸತ್ತು ಹೋದಳು. ಇದನ್ನು ಹೇಳಿದ ನಂತರ ಅವಳು ಅಳಲು ಪ್ರಾರಂಭಿಸುತ್ತಾಳೆ. ನಂತರ ಅಯ್ಯ ತನ್ನ ಲಾಕರ್ನಿಂದ ಬಂದೂಕು ತೆಗೆದುಕೊಂಡು ತನ್ನನ್ನ ತಾನೇ ಗುಂಡು ಹಾರಿಸಿಕೊಳ್ಳುತ್ತಾನೆ. ನಂತರ ಎಲ್ಲರೂ ಗುಂಡಿನ ಸದ್ದು ಕೇಳಿದ ನಂತರ ಓಡಿ ಹೋಗುತ್ತಾರೆ. ಇದು ಅಯ್ಯಳು ಕುಮಾರಿಯನ್ನ ಕೊಂದು ಪಶ್ಚಾತ್ತಾಪದ ಹೊರೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಳು ಮತ್ತು ನಂತರ ಅಯ್ಯಳ ಮರಣದ ನಂತರ ಮಹಾದೇವನ್ ಇಡೀ ಕ್ಯಾಸೆಟ್ ಅನ್ನು ಕೇಳುತ್ತಾನೆ ಎಂದು ಎಲ್ಲರೂ ನಂಬುವಂತೆ ಮಾಡುತ್ತದೆ. ನಂತರ ಕುಮಾರಿ ಮಾರ್ಟಿನ್ ತೆಗೆದ ಚಿತ್ರಗಳ ಬಗ್ಗೆ ತಮಾಷೆ ಮಾಡುತ್ತಿದ್ದಳು ಎಂದು ಅರಿತುಕೊಂಡು ನಂತರ ತಾನು ಮಹಾದೇವನನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು ಅಯ್ಯಳಿಗೆ ಹೇಳುತ್ತಾನೆ. ಅವನು ಮೋಸಗಾರನೆಂದು ಹೇಳಿ ಅಯ್ಯ ಅವನನ್ನು ಗದರಿಸಿದ್ದಳು. ಆದರೆ ನೀವು ಗರ್ಭಿಣಿಯಾಗಿದ್ದೀರಿ ಎಂದು ಹೇಳಿದರೆ ಅವನು ನಿಮ್ಮನ್ನು ಒಪ್ಪಿಕೊಳ್ಳುತ್ತಾನೆ. ಇದನ್ನು ಕೇಳಿ ಮಹಾದೇವನ್ಗೆ ತುಂಬಾ ದುಃಖವಾಗುತ್ತದೆ. ತಪ್ಪು ತಿಳುವಳಿಕೆಯಿಂದಾಗಿ ಮಹಾದೇವನ್ ತನ್ನ ಪ್ರೇಮಿಯನ್ನ ಕೊಂದು ಆಕೆಯ ಗುರುವನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಒತ್ತಾಯಿಸಿದ್ದನು. ಈಗ ಮಹಾದೇವನ್ ತನ್ನ ಇಡೀ ಜೀವನವನ್ನು ಇಷ್ಟು ದೊಡ್ಡ ಹೊರೆಯೊಂದಿಗೆ ಕಳೆಯಬೇಕಾಗುತ್ತದೆ. ಅದರ ನಂತರ ಈ ಚಿತ್ರವು ಅಲ್ಪಾವಧಿಯಲ್ಲಿ ಬಿಡುಗಡೆಯಾಗುತ್ತದೆ ಮತ್ತು ಈ ಚಿತ್ರಕ್ಕೆ ಅಯ್ಯ ಬಯಸಿದಂತೆ ಶಾಂತ ಎಂದು ಹೆಸರಿಡಲಾಗಿದೆ. ನಂತರ ಪ್ರೇಕ್ಷಕರು ಮಹಾದೇವನ್ ಮತ್ತು ಕುಮಾರಿ ಇಬ್ಬರ ಅಭಿನಯವನ್ನು ಮೆಚ್ಚುತ್ತಾರೆ. ಅಲ್ಲಿ ಮಹಾದೇವನ್ ತಮ್ಮ ಅಭಿನಯದ ಬಲದಿಂದ ನಿಜವಾದ ರಕ್ತದ ಶಿಕ್ಷೆಯಿಂದ ಪಾರಾದ್ರು.
ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಚಾನೆಲ್ನ ಉಳಿದ ಭಾಗಗಳನ್ನು ಸಹ ಪರಿಶೀಲಿಸಿ. ನೀವು ಅಲ್ಲಿ ಹೆಚ್ಚು ಚಲನಚಿತ್ರಗಳನ್ನು ಸಹ ನೋಡಬಹುದು. ಮತ್ತೊಂದು ಚಲನಚಿತ್ರ ವಿವರಣೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.